ನಾನು ಯಾರು ಅಂತ ಗೊತ್ತಿಲ್ವಲ್ಲ? ನನ್ನ ಹೆಸರು ಆನಂದ್. ಏನು ಫುಲ್ಲು ಕತ್ಲಿದೆ ಅಂತ ಯೋಚನೆ ಮಾಡ್ತಿದ್ದೀರಾ? ಏನು ಮಾಡೋಣ, ಬೆಳಕು ಬರೋವರೆಗೂ ನಮ್ಮ ಪ್ರಯತ್ನನ ನಿಲ್ಲಿಸ್ಬಾರ್ದಲ್ವ? ಅದೇನೇ ಆಗಲಿ, ಈ ಸಲ ಒಂದು ಒಳ್ಳೆ ಕತೆ ಬರೆದು ನಾನೇನು ಅಂತ ಎಲ್ಲರಿಗೂ ಪ್ರೂವ್ ಮಾಡ್ತೀನಿ. ಲೇ, ಅವನ ಕೈಲಿ ಏನಾಗುತ್ತೆ ಲೇ? ಯಾವಾಗ ನೋಡಿದ್ರು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತೇಳಿ ಶೋಗಳು ಕೊಟ್ಕೊಳ್ತಾನೆ. ಇದುವರೆಗೂ ಮಾಡಿದ್ದು ಇಲ್ಲ, ಏನೂ ಇಲ್ಲ. ಒಂದ್ಸಲ ನೋಡಿದ್ರೆ ಒಳ್ಳೆ ಕತೆ ಬರೆದ್ಬಿಟ್ಟು ಡೈರೆಕ್ಷನ್ ಮಾಡ್ತೀನಿ, ಶಾರ್ಟ್ ಫಿಲಿಮ್ ತೆಗಿತೀನಿ ಅಂತಾನೆ. ಕ್ಯಾಮ್ರಾ ಪ್ರಾಬ್ಲಮ್ಮು, ಬಡ್ಜೆಟ್ ಪ್ರಾಬ್ಲಮ್ಮು ಅಂತೇಳಿ ಒಂದ್ಸಲ ಖದರ್ರ ಕಾಕಿ ಹಾಕಿ ಪೊಲೀಸ್ ಆಗ್ತೀನಿ ಅಂತಾನೆ.
ಜೀಪ್ ಕಿರೋದಲ್ಲ ಕಣೋ ದಮ್ಮು, ಪೊಲೀಸ್.
ನಮಗೂ ಅದಕ್ಕೂ ಸೆಟ್ ಆಗಲ್ಲ ಅಂತೇಳಿ ಇನ್ನೊಂದು ಸಲ ಬೀಸಾಡೋ ಕ್ರಿಕೆಟರ್ ಆಗಬೇಕು ಅಂತಾನೆ. ಆದರೆ ಎಲ್ಲದನ್ನು ಮಧ್ಯದಲ್ಲೇ ಬಿಟ್ಬಿಡ್ತಾನೆ. ಒಂದನ್ನಾದರೂ ಕರೆಕ್ಟಾಗಿ ಪೂರ್ತಿ ಮಾಡಿ ತೋರಿಸೋನು, ಆವಾಗ ಒಪ್ಕೊತೀನಿ ಅವನು ಸಾಧನೆ ಮಾಡಬಲ್ಲ ಅಂತ. ಅಲ್ಲಿವರೆಗೂ ನನ್ನ ದೃಷ್ಟಿಯಲ್ಲಿ ಅವನು ದೊಡ್ಡ ಝೀರೋ ಇದ್ದಂಗೆ. ಲೈಫ್ನಲ್ಲಿ ಹಲವಾರು ಆಸೆಗಳಿರ್ಬೋದು, ಆದರೆ ಸಾಧಿಸಬೇಕಾಗಿರೋ ಗುರಿ ಒಂದೇ ಆಗಿರಬೇಕು. ನೀನು ನಡೆಯಲಾರದಿದ್ದರೆ ಕೈ ಹಿಡಿದು ನಡೆಸಿ, ಎಡವಿ ಬಿದ್ದರೆ ಕೈ ಹಿಡಿದು ಮೇಲೆತ್ತಿ, ನೀನು ನಿನ್ನ ಗುರಿ ತಲುಪುವ ದಾರಿಯಲ್ಲಿ ಏನೇ ಕಷ್ಟಗಳೆಲ್ಲ ಎದುರಾದರೂ ನಿನ್ನ ಹಿಂದೆ ನಾನಿರುವೆ ಎಂದು ಧೈರ್ಯವನ್ನು ತುಂಬಿ ನನಗೆ ನನ್ನನ್ನು ಪರಿಚಯಿಸಿದ ನನ್ನ ಅಮ್ಮನಿಗೆ ನಾನೇನೇ ಹೇಳಿದರೂ ಏನೇ ಕೊಟ್ಟರೂ ಕಡಿಮೆಯಾಗುತ್ತದೆ. ನನ್ನ ಲೈಫ್ನಲ್ಲಿ ನನ್ನ ಹಿಂದೆ ನನ್ನ ಅಮ್ಮ ಇರುವ ಹಾಗೆ ನಿಮ್ಮ ಲೈಫ್ನಲ್ಲೂ ಯಾರಾದರೂ ಒಬ್ಬರು ಇರುತ್ತಾರೆ. ನಾವು ತಲುಪಬೇಕಾದ ಗುರಿಯನ್ನು ತಲುಪಲು ಆಗುತ್ತಿಲ್ಲವೆಂದರೆ ಬದಲಿಸಬೇಕಾಗಿರುವುದು ಗುರಿಯನ್ನಲ್ಲ, ನಮ್ಮ ಆಲೋಚನೆಗಳನ್ನು. ನಮ್ಮ ಪ್ರಯತ್ನದಲ್ಲೇ ತಪ್ಪಿರುವಾಗ ಒಳ್ಳೆಯ ಪ್ರತಿಫಲವನ್ನು ಆಶಿಸಬಾರದು. ಪ್ರತಿಯೊಂದು ಸಕ್ಸಸ್ ಸ್ಟೋರಿ ಹಿಂದೆ ತುಂಬ ಫೇಲ್ಯೂರ್ಸ್ ಅನ್ನೋದಿರುತ್ತೆ. ತುಂಬ ಫೇಲ್ಯೂರ್ಸ್ ನಾವು ಫೇಸ್ ಮಾಡ್ತಾ ಇದ್ದೀವಿ ಅಂದರೆ ಅದಕ್ಕಿಂತ ಜಾಸ್ತಿ ಖುಷಿ ಕೊಡೋ ಸಕ್ಸಸ್ಗೆ ಹತ್ರ ಆಗ್ತಾ ಇದ್ದೀವಿ ಅಂತ ಅರ್ಥ. ನಮ್ಮಮ್ಮ ಕೊಟ್ಟ ಧೈರ್ಯದಿಂದ ಮತ್ತೆ ಪುನರ್ ಪ್ರಾರಂಭ ಮಾಡಿದೆ.
ಕ್ಯಾಮರಾ ಇಲ್ಲದೆ ಏನೂ ಇಲ್ಲದೆ ಕೇವಲ ಮೊಬೈಲಲ್ಲೇ ಡೈರೆಕ್ಟ್ ಮಾಡಿ ನಾನು ಮೊದಲ ಬಾರಿಗೆ ಸಕ್ಸಸ್ಸನ್ನು ಕಂಡೆ. ನಮ್ಮ ಗುರಿಯನ್ನು ತಲುಪಲು ಆಗುತ್ತಿಲ್ಲವೆಂದರೆ ಬದಲಿಸಬೇಕಿರುವುದು ಗುರಿಯನ್ನಲ್ಲ, ನಮ್ಮ ಆಲೋಚನೆಗಳನ್ನು ಎಂಬ ನಮ್ಮ ಅಮ್ಮನ ಮಾತಿನ ಅರ್ಥ ಆವಾಗ ತಿಳಿಯಿತು. ನನ್ನನ್ನು ನನಗೆ ಪರಿಚಯಿಸಿದ ನಮ್ಮ ಅಮ್ಮನಿಗೆ ಬೆಲೆನೇ ಕಟ್ಟೋಕ್ಕಾಗದಿರೋಂಥದ್ದು ಏನಾದರೂ ಒಂದು ಕೊಡಬೇಕು ಅಂತ ಅನ್ನಿಸ್ತು. ಆಗ ಗೊತ್ತಾಯಿತು, ಒಬ್ಬ ತಾಯಿಗೆ ಮಗನ ಸಕ್ಸಸ್ಗಿಂತ ಹೆಚ್ಚಾಗಿರೋದು ಏನೂ ಇಲ್ಲ ಅಂತ. ಈಗ ನನ್ನ ಪ್ರತಿ ಗೆಲುವಿನ ಹಿಂದೆ ಹಾಗೂ ನನ್ನ ಲೈಫ್ನ ಪ್ರತಿ ಪುಟದಲ್ಲೂ ನಮ್ಮಮ್ಮ ಇರುವಳು. ಹ್ಞೂ.